ಲಕ್ಷ್ಮೀ ನಿವಾಸ ಸೀರಿಯಲ್ ಎಲ್ಲರಿಂದಲೂ ಭೇಷ್ ಎನಿಸಿಕೊಂಡ ವೆಂಕಿ, ಹ್ಯಾಪಿ ಮೊರೆ ಹಾಕಿದ ಸಂತೋಷ. ಲಕ್ಷ್ಮಿ ಹಾಗೂ ಶ್ರೀನಿವಾಸ್ ಇಬ್ಬರಲ್ಲೂ ಮನುಷ್ಯದ ಗುಣಗಳೇ ತುಂಬಿವೆ. ಯಾರೇ ಕಷ್ಟದಲ್ಲಿದ್ದರೂ ಅವರ ಸಹಾಯಕ್ಕೆ ನಿಲ್ಲುತ್ತಾರೆ. ಐದು ಮಕ್ಕಳನ್ನು ಸಮಾನವಾಗಿ ಸಾಕಿದ್ದಾರೆ. ತಮಗೆ ಎಷ್ಟೇ ಕಷ್ಟವಾದರೂ ಮಕ್ಕಳಿಗೆ ಆ ಕಷ್ಟವನ್ನು ತೋರಿಸದೆ ಬೆಳೆಸಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಎಲ್ಲ ಗುಣದಲ್ಲೂ ಚಂದ. ಆದರೆ ಇಬ್ಬರು ಗಂಡು ಮಕ್ಕಳು ಅದಕ್ಕೆ ತದ್ವಿರುದ್ಧ. ದೊಡ್ಡ ಮಗಳ ಮಗಳಂತೂ ತವರು ಮನೆಗೆ ಏನೇ ಕಷ್ಟ ಇದ್ದರೂ ಸರಿ, ತನಗೆ ಏನಾದರೂ ಲಾಭವಾ ಎಂಬುದಷ್ಟೇ ನೋಡುತ್ತಾಳೆ. ಇದರ ನಡುವೆ ಗಮನ ಸೆಳೆಯುವುದು ಎಂದರೆ ವೆಂಕಿ. ಕಿವಿಯೂ ಕೇಳಿಸಲ್ಲ, ಮಾತು ಬರಲ್ಲ. ಅನಾಥವಾಗಿದ್ದ ಮಗುವನ್ನು ಕರೆದುಕೊಂಡು ಬಂದು ಸ್ವಂತ ಮಗನಂತೆ ಸಾಕಿದರು. ಈಗ ವೆಂಕಿಯು ಕೆಲಸಕ್ಕೆ ಹೋಗುತ್ತಿದ್ದಾನೆ. ಮನೆಯವರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಇದು ಶ್ರೀನಿವಾಸನ ಸ್ವಂತ ಮಕ್ಕಳನ್ನೇ ನಾಚಿಸುವಂತೆ ಆಗಿದೆ. ಮನೆಯವರೆಲ್ಲ ಫುಲ್ ಖುಷಿ. ವೆಂಕಿ ಮನೆಯ ಕಷ್ಟವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ಮನೆಯ ಗಂಡು ಮಕ್ಕಳಾದ ಸಂತೋಷ್ ಹಾಗೂ ಹರೀಶ್ ವೆಂಕಿಯನ್ನು ನಿಂದಿಸುತ್ತಲೇ ಇದ್ದರು. ಅದನ್ನು ಕೇಳಿಸಿಕೊಂಡು ನೊಂದುಕೊಂಡು ಸುಮ್ಮನೆ ಆಗುತ್ತಿದ್ದ. ಕಿವಿ ಕೇಳದೆ ಮಾತು ಬಾರದೆ ಎಲ್ಲಿಂದ ಕೆಲಸ ಸಿಗುತ್ತೆ ಎಂದು ಸುಮ್ಮನೆ ಆಗಿದ್ದ. ಆದರೆ ಲಕ್ಷ್ಮಿ ಅಂಗಡಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದಳು. ಇದೀಗ ಅಲ್ಲಿ ಕೆಲಸ ಮಾಡಿದ್ದಕ್ಕೆ ಹನ್ನೆರಡು ಸಾವಿರ ಹಣ ಸಂಬಳ ಬಂದಿದೆ. ಅದೆಲ್ಲವನ್ನು ತಂದು ಲಕ್ಷ್ಮಿಯ ಕೈಗೆ ಕೊಟ್ಟಿದ್ದಾನೆ. ಎಲ್ಲವನ್ನು ಲಕ್ಷ್ಮಿಗೆ ಕೊಟ್ಟ ವೆಂಕಿ. ವೆಂಕಿ ದುಡಿಯಲು ಶುರು ಮಾಡಿದ್ದಾನೆ. ಮನೆಯವರೆಲ್ಲ ಫುಲ್ ಖುಷಿಯಾಗಿದ್ದಾರೆ. ಇದು ನೀನು ದುಡಿದ ಹಣ, ನೀನೇ ಇಟ್ಟುಕೋ ಎಂದಾಗ ವೆಂಕಿ ಒಪ್ಪಲಿಲ್ಲ. ಕಡೆಗೆ ಮನೆಯ ಖರ್ಚಿಗೆ ಐದು ಸಾವಿರ ಇಟ್ಟುಕೊಂಡು ಇನ್ನುಳಿದ ಹಣ ಕೊಡುವುದಕ್ಕೆ ಹೋದಾಗಲೂ ವೆಂಕಿ ನಿರಾಕರಿಸಿದ್ದಾನೆ. ನನ್ನದೇನು ಖರ್ಚಿರುತ್ತೆ, ಹತ್ತು ರೂಪಾಯಿ ಸಾಕು ಎಂದು ಎಲ್ಲ ಹಣವನ್ನು ಲಕ್ಷ್ಮಿ ಕೈಗೆ ಇಟ್ಟಿದ್ದಾನೆ. ತನ್ನ ಖರ್ಚಿಗೆ ಹಣ ಕೇಳಿದ ಮಂಗಳ. ಲಕ್ಷ್ಮಿ ಶ್ರೀನಿವಾಸರ ಮೊದಲ ಮಗಳು. ಸದಾ ಸ್ವಾರ್ಥದಿಂದಲೇ ಯೋಚನೆ ಮಾಡುತ್ತಿರುತ್ತಾಳೆ. ತವರು ಮನೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಲಾಭವನ್ನು ಪಡೆದುಕೊಳ್ಳುವುದು ಇದು ವೆಂಕಿಗೂ ಗೊತ್ತಿರುವ ಸತ್ಯ. ಅದಕ್ಕೆ ಮಂಗಳ ಎಂದರೆ ಮಕ್ಕಳಿಗೆ ಅದೆಷ್ಟೇ ಅಷ್ಟೇ. ಇದೀಗ ಮಂಗಳ ವೆಂಕಿ ಬಳಿ ಮುಂದಿನ ತಿಂಗಳ ಸ್ಯಾಲರಿ ಕೊಡು, ಏನಾದರೂ ತಂದುಕೊಳ್ತೀವಿ ಎಂದಿದ್ದಾರೆ. ಮಂಗಳ ಮಾತಿಗೆ ಇಬ್ಬರು ಹೆಣ್ಣು ಮಕ್ಕಳು ಸರಿಯಾ ಸರಿಯಾಗಿ ಉತ್ತರ ನೀಡಿದ್ದಾರೆ. ಮಂಗಳ ಗಂಡ ಕೂಡ ಅದನ್ನೆಲ್ಲ ಮಾತನಾಡದಂತೆ ಹೇಳಿದ್ದಾನೆ. ಆದರೆ ಮಂಗಳ ಅದನ್ನೆಲ್ಲ ಕೇಳುತ್ತಾಳೆ. ವೆಂಕಿ ಎಷ್ಟೋ ವಾಸಿ. ವೆಂಕಿ ದಂಡಕ್ಕೆ ಮನೆಯಲ್ಲಿ ಇದ್ದಾನೆ ಅಂತ ಯಾವಾಗಲೂ ರೇಗಿಸುತ್ತಿದ್ದ ಸಂತೋಷ್ ಈಗ ವೆಂಕಿ ತನ್ನೆಲ್ಲ ದುಡಿಮೆಯನ್ನು ಮನೆಗೆ ನೀಡಿದ್ದಾನೆ. ಬರೀ ಹನ್ನೆರಡು ಸಾವಿರಕ್ಕೆ ಹೀಗೆ, ಇನ್ನು ಒಂದು ಲಕ್ಷ ಕೊಟ್ಟರೆ ತಲೆ ಮೇಲೆ ಹೊತ್ತುಕೊಂಡು ಬಿಡುತ್ತಾರೇನೋ ಎಂಬಂತೆ ಮನಸ್ಸಲ್ಲೇ ಮಾತನಾಡಿಕೊಳ್ಳುತ್ತಿದ್ದಾನೆ. ಇದು ಸಂತೋಷ್ಗೆ ನಾಚಿಕೆಯಾಗಬೇಕು. ಯಾಕಂದರೆ ವೆಂಕಿ ಅಷ್ಟಾದರೂ ಮನೆಯ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಆದರೆ ಇಬ್ಬರು ಗಂಡು ಮಕ್ಕಳಿಗೆ ಆ ಬಗ್ಗೆ ಯೋಚನೆಯೇ ಇಲ್ಲ, ಮರ್ಯಾದೆಯೂ ಇಲ್ಲ. ತಂದೆ ಶ್ರೀನಿವಾಸ್ ಬಾಯೋ ಬಿಟ್ಟು ಬೈದರೂ ಮೊದಲು ತಮ್ಮ ಸ್ವಾರ್ಥವನ್ನೇ ನೋಡಿಕೊಳ್ಳುವ ಮಕ್ಕಳು ನಡುವೆ ವೆಂಕಿ ಎಷ್ಟೋ ಬೆಟರ್. ಜಯಂತನಿಗೆ ಮರುಕಳಿಸಿದೆ ಹಳೆ ನೆನಪು. ಅನಾಥ ವೆಂಕಿಗೂ ಸೈಕೋಗೂ ಇದೆ ಬಾಲ್ಯದ ಸಂಬಂಧ. ಯುಗಾದಿ ಸಂಭ್ರಮದಲ್ಲಿ ಅತ್ತೆ ಮನೆಯಲ್ಲಿಯೇ ಒಂದು ದಿನ ಕಳೆದಿದ್ದಾನೆ ಜಯಂತ್. ಮನೆ ಮಂದಿಗೆಲ್ಲ ಹೊಸ ಬಟ್ಟೆಯನ್ನು ಉಡುಗೊರೆಯಾಗಿಯೂ ನೀಡಿದ್ದಾನೆ ಜಯಂತ್. ಈ ನಡುವೆ ಯುಗಾದಿ ನಿಮಿತ್ತ ಪತಿ ಜಯಂತ್ಗೆ ಎಣ್ಣೆ ಸ್ನಾನ ಮಾಡಿಸಿದ್ದಾಳೆ ಜಾಹ್ನವಿ. ಹಬ್ಬದೂಟವನ್ನು ಮಾಡಿ ಕೂಡು ಕುಟುಂಬದಲ್ಲಿ ಯುಗಾದಿ ಹಬ್ಬವನ್ನು ಆಚರಿಸಿದ್ದಾನೆ ಜಯಂತ್. ಅಷ್ಟೇ ಅಲ್ಲ, ತನ್ನ ಮನಸ್ಸನ್ನಷ್ಟೇ ಅಲ್ಲ, ಅತ್ತೆ ಮನೆಯಲ್ಲೂ ತನ್ನ ಸೈಕೋ ಬುದ್ಧಿ ತೋರಿಸಿದ್ದಾನೆ. ಈ ನಡುವೆ ಯುಗಾದಿ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ಗಳನ್ನು ಈ ಸೀರಿಯಲ್ನಲ್ಲಿ ನೋಡುಗರ ಕಣ್ಣಿಗೆ ಬೀಳುತ್ತಿದೆ. ಪತ್ನಿ ಮಾತಿಗೆ ಜಯಂತನ ಕಳ್ಳಗಿವಿ. ಅಕ್ಕನ ಬಳಿ ಮಲಗ್ತೀನಿ ಎಂದು ಜಾಹ್ನವಿ ಜಯಂತ್ ಬಳಿ ಹೇಳಿದ್ದಾಳೆ. ಅದಕ್ಕೆ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಗೆ ನೀಡಿದ್ದಾನೆ. ಜಾಹ್ನವಿ ಅಕ್ಕನ ಕೋಣೆಗೆ ಹೋಗುತ್ತಿದ್ದಂತೆ ಇವಳು ಅತ್ತೆ ಮಾವನ ಹತ್ತಿರವೋ ಅಥವಾ ಇವನ ಅಕ್ಕನ ಹತ್ತಿರವೋ ನಮ್ಮ ಮನೆಯ ವಿಷಯ ಹೇಳಿಬಿಟ್ರೆ ಆ ಮನೆಯಲ್ಲಿ ಒಂಟಿಯಾಗಿ ನಾನೊಬ್ಬಳೇ ಇರ್ತೀನಿ, ಬಾಗಿಲು ಕ್ಲೋಸ್ ಮಾಡಿಕೊಂಡೇ ಹೋಗ್ತಾರೆ, ಆ ಮನೆಯಲ್ಲಿ ಬೇರೆ ಯಾರೂ ಇರೋದೇ ಇಲ್ಲ ಎಂದರೆ ಖಂಡಿತ ಎಲ್ಲರಿಗೂ ಅನುಮಾನ ಬರುತ್ತೆ ಎಂದು ತನ್ನನ್ನು ತಾನೇ ಪ್ರಶ್ನಿಸಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಬಾಗಿಲು ಬಳಿ ನಿಂತು ಜಾಹ್ನವಿ ಮಾತುಗಳನ್ನು ಕಳ್ಳಕಿವಿ ಎಂದು ಕೇಳಿಸಿಕೊಂಡಿದ್ದಾನೆ. ಅಮ್ಮನಿಗೆ ಮೊದಲ ಸಂಬಳ ನೀಡಿದ ವೆಂಕಿ.
ಬೆಳಗಾಗಿದೆ. ಮರಳಿ ಮನೆಯತ್ತ ಹೊರಟರು. ಜಯಂತ್ ರೆಡಿಯಾಗಿದ್ದಾನೆ. ಜಾಹ್ನವಿಯೂ ಹೊರಟು ನಿಂತಿದ್ದಾಳೆ. ಇತ್ತ ಎಲ್ಲರೆದುರು ತನ್ನ ಮೊದಲ ಸಂಬಳವನ್ನು ಅಮ್ಮ ಲಕ್ಷ್ಮಿ ಕೈಗೆ ನೀಡಿದ್ದಾನೆ ವೆಂಕಿ. ಹನ್ನೆರಡು ಸಾವಿರ ನೀಡಿ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದಾನೆ. ಇದಾದ ಬಳಿಕ ಜಯಂತ್ ಹಾಗೂ ಜಾಹ್ನವಿ ಮನೆಯತ್ತ ಹೊರಟು ನಿಂತಿದ್ದಾರೆ. ಹಬ್ಬಕ್ಕಷ್ಟೇ ಅಲ್ಲದೆ ಇದ್ದರೂ ಆಗಾಗ ಮನೆಗೆ ಬರ್ತಿರಿ ಎಂದು ಅಳಿಯಂದಿರಿಗೆ ಹೇಳಿದ್ದಾಳೆ ಲಕ್ಷ್ಮಿ. ಬರ್ತೀವಿ ಎಂದು ಹೇಳಿ ಕಾರೇರಿ ಹೊರಟಿದ್ದಾರೆ. ಮರಳಿ ಗಂಡನ ಮನೆಗೆ ಜಾಹ್ನವಿ. ಇನ್ನೊಂದು ಕಡೆ ಇವರು ಹೋಗುತ್ತಿದ್ದಂತೆ ಜಾಹ್ನವಿಗೆ ಏನೋ ಕೊಡಲೆಂದು ಡಬ್ಬ ಹಿಡಿದು ಓಡಿ ಬಂದಿದ್ದಾನೆ. ಅಷ್ಟರಲ್ಲಿ ಜಾಹ್ನವಿ ಕಾರ್ ಏರಿ ಹೊರಟಿದ್ದಾಳೆ. ಅದನ್ನೇ ಹಿಂಬಾಲಿಸಿ ಓಡೋಡಿ ಬಂದಿದ್ದಾನೆ ವೆಂಕಿ. ಅಷ್ಟೇ ಅಲ್ಲ, ಕಾರ್ ಅಡ್ಡಗಟ್ಟಿ ಜಯಂತ್ಗೂ ಗಾಬರಿ ತರಿಸಿದ್ದಾನೆ. ಕಾರ್ ಕಿಟಕಿ ಬಳಿ ಬಂದು ಜಾಹ್ನವಿ ಕೈಗೆ ಡಬ್ಬ ಕೊಟ್ಟಿದ್ದಾನೆ. ಏನಿದು ಎಂದು ಜಾಹ್ನವಿ ಪ್ರಶ್ನೆ ಮಾಡಿದಾಗ ಡಬ್ಬ ತೆರೆದು ನೋಡಿದರೆ ಅದರಲ್ಲಿ ಗಿಣ್ಣು ಇದೆ. ನಿನಗೆ ಇಷ್ಟ ಅಂತೆ ತಂದೆ ಎಂದು ಸನ್ನೆಯಲ್ಲಿ ಹೇಳಿ ಖುಷಿಪಟ್ಟಿದ್ದಾನೆ ವೆಂಕಿ. ಫ್ಲ್ಯಾಶ್ ಬ್ಯಾಕ್ಗೆ ಮರಳಿದ ಜಯಂತ್. ವೆಂಕಿ ಹೀಗೆ ಕಾರ್ ಅಡ್ಡಗಟ್ಟಿದ್ದಕ್ಕೆ ಜಯಂತ್ಗೆ ಕೊಂಚ ಟೆನ್ಷನ್ ಆಗಿದೆ. ತಂಗಿಗೆ ಗಿಣ್ಣು ಕೊಟ್ಟಿದ್ದೇ ತಡ ಜಯಂತ್ನ ತಲೆಯಲ್ಲಿ ನೂರೆಂಟು ವಿಚಾರಗಳು ಓಡಲು ಶುರುವಾಗಿದೆ. ಹಳೆಯ ನೆನಪುಗಳಿಗೆ ಜಾರಿದ್ದಾನೆ. ಬಾಲ್ಯದ ದಿನಗಳತ್ತ ಹೊಗಳಿದ್ದಾನೆ. ಬಾಲ್ಯದಲ್ಲಿ ತಾನು ಅಣ್ಣನೋ ಸ್ನೇಹಿತನೋ ಗಿಣ್ಣು ತಿನ್ನಿಸಿದ ನೆನಪಾಗಿದೆ. ಹಾಗಾದ್ರೆ ವೆಂಕಿಗೂ ಜಯಂತ್ಗೂ ಸಂಬಂಧ ಇದೆಯಾ? ಇಬ್ಬರೂ ಅಣ್ಣ ತಮ್ಮಂದಿರಾ ಅಥವಾ ಸ್ನೇಹಿತರಾ? ಯುಗಾದಿ ಹಬ್ಬಕ್ಕೆ ನೋಡುಗರ ತಲೆ ಹುಟ್ಟಿಬಿಟ್ಟಿದ್ದಾರೆ ನಿರ್ದೇಶಕರು. ವೀಕ್ಷಕರ ಊಹೆ ಏನು? ಜಯಂತ್ ಮತ್ತು ವೆಂಕಿ ಇಬ್ಬರು ಅಣ್ಣ ತಮ್ಮ ಇರಬೇಕು. ಜಯಂತ್ ಮತ್ತು ವೆಂಕಿಗೆ ಏನಾದರೂ ಸಂಬಂಧ ಇದೆಯಾ? ಕಣ್ಣಿಗೆ ಕಾಣುವಷ್ಟು ಒಳ್ಳೆಯವನಂತೂ ಅಲ್ಲ. ವೆಂಕಿ ಮತ್ತು ಸೈಕೋ ಜಯಂತ್ ನಡುವೆ ಏನೋ ಸಂಬಂಧ ಇದೆ. ಅಂತೂ ಇಂತೂ ಫ್ಲ್ಯಾಶ್ ಬ್ಯಾಕ್ ಓಪನ್ ಆಯ್ತು. ವೆಂಕಿ ಏನೋ ಆಗಬೇಕು ಜಯಂತ್ ಸರ್ಗೆ ಎಂಬ ಹಬ್ಬದ ನಡುವೆ ಟ್ವಿಸ್ಟ್. ಲಕ್ಷ್ಮೀ ನಿವಾಸ ಸೀರಿಯಲ್. ಎಲ್ಲರಿಂದಲೂ ಭೇಷ್ ಎನಿಸಿಕೊಂಡ ವೆಂಕಿ. ಹ್ಯಾಪಿ ಮೊರೆ ಹಾಕಿದ ಸಂತೋಷ. ಲಕ್ಷ್ಮಿ ಹಾಗೂ ಶ್ರೀನಿವಾಸ್ ಇಬ್ಬರಲ್ಲೂ ಮನುಷ್ಯದ ಗುಣಗಳೇ ತುಂಬಿವೆ. ಯಾರೇ ಕಷ್ಟದಲ್ಲಿದ್ದರೂ ಅವರ ಸಹಾಯಕ್ಕೆ ನಿಲ್ಲುತ್ತಾರೆ. ಐದು ಮಕ್ಕಳನ್ನು ಸಮಾನವಾಗಿ ಸಾಕಿದ್ದಾರೆ. ತಮಗೆ ಎಷ್ಟೇ ಕಷ್ಟವಾದರೂ ಮಕ್ಕಳಿಗೆ ಆ ಕಷ್ಟವನ್ನು ತೋರಿಸದೆ ಬೆಳೆಸಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಎಲ್ಲ ಗುಣದಲ್ಲೂ ಚಂದ. ಆದರೆ ಇಬ್ಬರು ಗಂಡು ಮಕ್ಕಳು ಅದಕ್ಕೆ ತದ್ವಿರುದ್ಧ. ದೊಡ್ಡ ಮಗಳಂತೂ ತವರು ಮನೆಗೆ ಏನೇ ಕಷ್ಟ ಇದ್ದರೂ ಸರಿ, ತನಗೆ ಏನಾದರೂ ಲಾಭವಾ ಎಂಬುದಷ್ಟೇ ನೋಡುತ್ತಾಳೆ. ಇದರ ನಡುವೆ ಗಮನ ಸೆಳೆಯುವುದು ಎಂದರೆ ವೆಂಕಿ. ಕಿವಿಯೂ ಕೇಳಿಸಲ್ಲ, ಮಾತು ಬರಲ್ಲ. ಅನಾಥವಾಗಿದ್ದ ಮಗುವನ್ನು ಕರೆದುಕೊಂಡು ಬಂದು ಸ್ವಂತ ಮಗನಂತೆ ಸಾಕಿದರು. ಈಗ ವೆಂಕಿಯೂ ಕೆಲಸಕ್ಕೆ ಹೋಗುತ್ತಿದ್ದಾನೆ. ಮನೆಯವರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಇದು ಶ್ರೀನಿವಾಸನ ಸ್ವಂತ ಮಕ್ಕಳನ್ನೇ ನಾಚಿಸುವಂತೆ ಆಗಿದೆ. ಮನೆಯವರೆಲ್ಲ ಫುಲ್ ಖುಷಿ. ವೆಂಕಿ ಮನೆಯ ಕಷ್ಟವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ಮನೆಯ ಗಂಡು ಮಕ್ಕಳಾದ ಸಂತೋಷ್ ಹಾಗೂ ಹರೀಶ್ ವೆಂಕಿಯನ್ನು ನಿಂದಿಸುತ್ತಲೇ ಇದ್ದರು. ಅದನ್ನು ಕೇಳಿಸಿಕೊಂಡು ನೊಂದುಕೊಂಡು ಸುಮ್ಮನೆ ಆಗುತ್ತಿದ್ದ. ಕಿವಿ ಕೇಳದೆ ಮಾತು ಬಾರದೆ ಎಲ್ಲಿಂದ ಕೆಲಸ ಸಿಗುತ್ತೆ ಎಂದು ಸುಮ್ಮನೆ ಆಗಿದ್ದ. ಆದರೆ ಲಕ್ಷ್ಮಿ ಅಂಗಡಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದಳು. ಇದೀಗ ಅಲ್ಲಿ ಕೆಲಸ ಮಾಡಿದ್ದಕ್ಕೆ ಹನ್ನೆರಡು ಸಾವಿರ ಹಣ ಸಂಬಳ ಬಂದಿದೆ. ಅದೆಲ್ಲವನ್ನು ತಂದು ಲಕ್ಷ್ಮಿಯ ಕೈಗೆ ಕೊಟ್ಟಿದ್ದಾನೆ. ಎಲ್ಲವನ್ನು ಲಕ್ಷ್ಮಿಗೆ ಕೊಟ್ಟ ವೆಂಕಿ. ವೆಂಕಿ ದುಡಿಯಲು ಶುರು ಮಾಡಿದ್ದಾನೆ. ಮನೆಯವರೆಲ್ಲ ಫುಲ್ ಖುಷಿಯಾಗಿದ್ದಾರೆ. ಇದು ನೀನು ದುಡಿದ ಹಣ, ನೀನೇ ಇಟ್ಟುಕೋ ಎಂದಾಗ ವೆಂಕಿ ಒಪ್ಪಲಿಲ್ಲ. ಕಡೆಗೆ ಮನೆಯ ಖರ್ಚಿಗೆ ಐದು ಸಾವಿರ ಇಟ್ಟುಕೊಂಡು ಇನ್ನುಳಿದ ಹಣ ಕೊಡುವುದಕ್ಕೆ ಹೋದಾಗಲೂ ವೆಂಕಿ ನಿರಾಕರಿಸಿದ್ದಾನೆ. ನನ್ನದೇನು ಖರ್ಚಿರುತ್ತೆ, ಹತ್ತು ರೂಪಾಯಿ ಸಾಕು ಎಂದು ಎಲ್ಲ ಹಣವನ್ನು ಲಕ್ಷ್ಮಿ ಕೈಗೆ ಇಟ್ಟಿದ್ದಾನೆ. ತನ್ನ ಖರ್ಚಿಗೆ ಹಣ ಕೇಳಿದ ಮಂಗಳ. ಲಕ್ಷ್ಮಿ ಶ್ರೀನಿವಾಸರ ಮೊದಲ ಮಗಳು. ಸದಾ ಸ್ವಾರ್ಥದಿಂದಲೇ ಯೋಚನೆ ಮಾಡುತ್ತಿರುತ್ತಾಳೆ. ತವರು ಮನೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಲಾಭವನ್ನು ಪಡೆದುಕೊಳ್ಳುವುದು ಇದು ವೆಂಕಿಗೂ ಗೊತ್ತಿರುವ ಸತ್ಯ. ಅದಕ್ಕೆ ಮಂಗಳ ಎಂದರೆ ಮಕ್ಕಳಿಗೆ ಅದೆಷ್ಟೇ ಅಷ್ಟೇ. ಇದೀಗ ಮಂಗಳ ವೆಂಕಿ ಬಳಿ ಮುಂದಿನ ತಿಂಗಳ ಸ್ಯಾಲರಿ ಕೊಡು, ಏನಾದರೂ ತಂದುಕೊಳ್ತೀವಿ ಎಂದಿದ್ದಾರೆ. ಮಂಗಳ ಮಾತಿಗೆ ಇಬ್ಬರು ಹೆಣ್ಣು ಮಕ್ಕಳು ಸರಿಯಾ ಸರಿಯಾಗಿ ಉತ್ತರ ನೀಡಿದ್ದಾರೆ. ಮಂಗಳ ಗಂಡ ಕೂಡ ಅದನ್ನೆಲ್ಲ ಮಾತನಾಡದಂತೆ ಹೇಳಿದ್ದಾನೆ. ಆದರೆ ಮಂಗಳ ಅದನ್ನೆಲ್ಲ ಕೇಳುತ್ತಾಳೆ. ವೆಂಕಿ ಎಷ್ಟೋ ವಾಸಿ. ವೆಂಕಿ ದಂಡಕ್ಕೆ ಮನೆಯಲ್ಲಿ ಇದ್ದಾನೆ ಅಂತ ಯಾವಾಗಲೂ ರೇಗಿಸುತ್ತಿದ್ದ ಸಂತೋಷ್ ಈಗ ವೆಂಕಿ ತನ್ನೆಲ್ಲ ದುಡಿಮೆಯನ್ನು ಮನೆಗೆ ನೀಡಿದ್ದಾನೆ. ಬರೀ ಹನ್ನೆರಡು ಸಾವಿರಕ್ಕೆ ಹೀಗೆ ಇನ್ನು ಒಂದು ಲಕ್ಷ ಕೊಟ್ಟರೆ ತಲೆ ಮೇಲೆ ಹೊತ್ತುಕೊಂಡು ಬಿಡುತ್ತಾರೇನೋ ಎಂಬಂತೆ ಮನಸ್ಸಲ್ಲೇ ಮಾತನಾಡಿಕೊಳ್ಳುತ್ತಿದ್ದಾನೆ. ಇದು ಸಂತೋಷ್ಗೆ ನಾಚಿಕೆಯಾಗಬೇಕು. ಯಾಕಂದರೆ ವೆಂಕಿ ಅಷ್ಟಾದರೂ ಮನೆಯ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಆದರೆ ಇಬ್ಬರು ಗಂಡು ಮಕ್ಕಳಿಗೆ ಆ ಬಗ್ಗೆ ಯೋಚನೆಯೇ ಇಲ್ಲ. ಮರ್ಯಾದೆಯೂ ಇಲ್ಲ. ತಂದೆ ಶ್ರೀನಿವಾಸ್ ಬಾಯಿ ಬಿಟ್ಟು ಬೈದರೂ ಮೊದಲು ತಮ್ಮ ಸ್ವಾರ್ಥವನ್ನೇ ನೋಡಿಕೊಳ್ಳುವ ಮಕ್ಕಳು ನಡುವೆ ವೆಂಕಿ ಎಷ್ಟೋ ಬೆಟರ್. ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.